ಸ್ನೇಹಿತರೆ ನಮಸ್ಕಾರ. ಬೆಂಗಳೂರಿನಲ್ಲಿ ನಡೆಯಲಿರುವ Wealth Expo 2025 ಇದಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ನಾನು gaurish akki. ಈ ಒಂದು ಎಕ್ಸ್ಪೋ ಭಾರತದಲ್ಲಿ ಅತ್ಯಂತ ದೊಡ್ಡ ಟ್ರೇಡರ್ಗಳ ಮತ್ತು ಇನ್ವೆಸ್ಟರ್ಗಳ ಆಫ್ಲೈನ್ ಸಮಿಟ್ ಆಗಿದೆ. ಇದು August 9 ಮತ್ತು 10ನೇ ತಾರೀಕಿನಂದು ನಡೆಯಲಿದೆ ಮತ್ತು ನಡೆಯುವಂಥ ಜಾಗ ಬೆಂಗಳೂರಿನ ವೈಟ್ ಫೀಲ್ಡ್ನಲ್ಲಿರುವ KTPO convention ಹಾಲ್. ಈ ಎಕ್ಸ್ಪೋನಲ್ಲಿ 10,000ಕ್ಕಿಂತ ಹೆಚ್ಚು ಜನ ಭಾಗವಹಿಸುವ ನಿರೀಕ್ಷೆ ಇದೆ. ಹಾಗಾದ್ರೆ ಯಾರೆಲ್ಲ ಇರಲಿದ್ದಾರೆ ಈ ಎಕ್ಸ್ಪೋನಲ್ಲಿ? 10 ಜನ ಸ್ಪೀಕರ್ಗಳು, 50ಕ್ಕೂ ಹೆಚ್ಚು ಜನ ಪ್ಯಾನಲಿಸ್ಟ್ಗಳು ಮತ್ತು 100ಕ್ಕೂ ಹೆಚ್ಚು ಜನ ಮೆಂಟೋರ್ಗಳು ಇಲ್ಲಿ ಇರಲಿದ್ದಾರೆ. ನೀವು ಕೂಡ ಈ ಎಕ್ಸ್ಪೋನಲ್ಲಿ ಭಾಗವಹಿಸಬೇಕು ಅಂದ್ರೆ ವೆಲ್ತ್ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಟೈಪ್ ಮಾಡಿ. ಇದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನಿಮಗೆ ಡೈರೆಕ್ಟ್ ಮೆಸೇಜ್ ಕಳಿಸ್ತೀವಿ. ಈ ಎಕ್ಸ್ಪೋನಲ್ಲಿ ಭಾಗವಹಿಸಲು 3 ಥರದ ಪಾಸ್ಗಳಿವೆ. ಮೊದಲನೇದಾಗಿ ಫ್ರೀ ಪಾಸ್ ಇದೆ, ಎರಡನೇದಾಗಿ ಗೋಲ್ಡ್ ಪಾಸ್ ಮತ್ತು ಮೂರನೇದು ಪ್ಲಾಟಿನಂ ಪಾಸ್. ನಿಮಗೆ ಸರಿ ಹೊಂದುವ ಪಾಸ್ಗಳನ್ನ ನೀವು ಆಯ್ಕೆ ಮಾಡ್ಕೊಳ್ಬಹುದು. ಫ್ರೀ ಪಾಸ್ನಲ್ಲಿ 2 ದಿನಗಳ ಕಾಲ ನಿಮಗೆ ನೆಟ್ವರ್ಕಿಂಗ್ ಆಗುತ್ತೆ, ಎಕ್ಸ್ಪೋ ಆಕ್ಸೆಸ್ ಸಿಗುತ್ತೆ ಮತ್ತು ಗೂಡೀಸ್ ಕೂಡ ನಿಮಗೆ ಸಿಗಲಿದೆ. ಇನ್ನು ಗೋಲ್ಡ್ ಪಾಸ್ನಲ್ಲಿ ಎಕ್ಸ್ಪೋ ಆಕ್ಸೆಸ್, ಗೂಡೀಸ್ ಮತ್ತು ನೆಟ್ವರ್ಕಿಂಗ್ ಜೊತೆಗೆ ನಿಮಗೆ ಕಾನ್ಫರೆನ್ಸ್ ಆಕ್ಸೆಸ್ ಕೂಡ ಸಿಗಲಿದೆ. ಪ್ಲಾಟಿನಂ ಪಾಸ್ನಲ್ಲಿ 2 ದಿನಗಳ ಕಾಲ ನಿಮಗೆ ನೆಟ್ವರ್ಕಿಂಗ್ ಮಾಡಬಹುದು, ಎಕ್ಸ್ಪೋ ಆಕ್ಸೆಸ್ ಮಾಡಬಹುದು, ಗೂಡೀಸ್ ಸಿಗುತ್ತೆ. ಇದರ ಜೊತೆಗೆ ನಿಮಗೆ ಕಾನ್ಫರೆನ್ಸ್ ಆಕ್ಸೆಸ್, 50 ಲೈವ್ ಸ್ಟ್ರಾಟಜಿಕ್ ವೆಬಿನಾರ್ಗಳ ಆಕ್ಸೆಸ್ ಕೂಡ ಸಿಗಲಿದೆ. ಸೊ ಇನ್ಯಾಕೆ ತಡ? ಆಸಕ್ತರು ವೆಲ್ತ್ ಅಂತ ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ. ಎಲ್ಲ ಡೀಟೇಲ್ಸ್ ಅನ್ನು ಕೂಡ ನಾವು ನಿಮ್ಮ ಮೆಸೇಜ್ ಬಾಕ್ಸ್ಗೆ ತಲುಪಿಸ್ತೀವಿ. ನಮಸ್ಕಾರ.